ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ನಾನಿವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಡೇ ಹೇಗಿರುತ್ತೆ ಮತ್ತು ಯಾರೆಲ್ಲ ಬರ್ತಾ ಇದ್ದಾರೆ ನೀವು ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ, ಸಪೋರ್ಟ್ ಮಾಡಿ. ಮತ್ತು ನಾನು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ನೋಡ್ರಿ, ಚುರುಮುರಿ ಚೀಲ ತಂದಿದ್ದಾರೆ. ಇದರಲ್ಲಿ ಏನಾಯ್ತೋ ನೋಡಬೇಕು, ಎಲ್ಲ ಬಿಚ್ಚಿಬಿಟ್ಟು.
ಈ ಊರಿಂದ ತರಕಾರಿ ತಂದಿದ್ದಾರೆ. ತರಕಾರಿ ಎಲ್ಲ ನಾನು ಈ ಥರ ಪೇಪರ್ ಹಾಕಿ ಒಂದು ಅರ್ಧ ಗಂಟೆ ಆರಕ್ಕೆ ಇಡ್ತೀನಿ. ನೋಡಿ ಎಷ್ಟು ತರಕಾರಿ ತಂದಿದ್ದಾರೆ, ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿದೆ. ಮೆಂತ್ಯ ಸೊಪ್ಪು, ಕರಿಬೇವು, ಪಾಲಕು. ಊರ ಕಡೆ ಅಂತೂ ಸೊಪ್ಪು ನನಗೆ ತುಂಬ ಇಷ್ಟ. ನೋಡಿ ಈ ಥರ ತರಕಾರಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಅದಕ್ಕೋಸ್ಕರ ನಮ್ಮಮ್ಮ ಬಂದಿದ್ದಾರೆ. ನಮ್ಮಮ್ಮ ಅಪ್ಪ ಎಲ್ಲನೂ ತೊಗೊಂಬಂದಿದ್ದಾರೆ. ನೋಡಿ ಇದು ಚೂಡ, ಚುರುಮುರಿ ಚೂಡ, ಅವಲಕ್ಕಿ ಚೂಡ, ಶೇಂಗಾ ಹಿಂಡಿ ಎಲ್ಲನೂ ತೊಗೊಂಬಂದಿದ್ದಾರೆ. ಇದು ಪುಂಡಿ ಸೊಪ್ಪು. ಪುಂಡಿ ಸೊಪ್ಪು ಈ ಕಡೆ ಬೆಂಗಳೂರು ಕಡೆ ಸಿಗಲ್ಲ ಅಂತ ಊರಿಂದನೇ ತೊಗೊಂಬಂದಿದ್ದಾರೆ.
ಇಲ್ಲಿ ಪುಂಡಿ ಸೊಪ್ಪು ಸಿಗಲ್ಲ ಅಂತ ಊರಿಂದ ಪುಂಡಿ ಸೊಪ್ಪು ತೊಗೊಂಬಂದಾರ. ಪುಂಡಿ ಸೊಪ್ಪು ಅಂದ್ರೆ ನಮ್ಗೆ ಭಾಳ ಇಷ್ಟ.
ಯಾರಿಗೆಲ್ಲ ಈ ಸೊಪ್ಪು ಗೊತ್ತು ಕಾಮೆಂಟ್ ಮಾಡಿ. ಮತ್ತು ನೋಡಿ ಬಾಲುಷ, ಬಾಲುಷ ಅಂತೂ ಹೇಳಿ ಮಾಡಿಸಿ ಮಾಡ್ಕೊಂಬರ್ತಾರೆ ನಮ್ಮಮ್ಮ. ನಂಗೆ ಬಾಲುಷ ಅಂದರೆ ತುಂಬ ಇಷ್ಟ, ಅದಕ್ಕೆ ಒಂದು ಡಬ್ಬಿ ತೊಗೊಂಬಂದಿದ್ದಾರೆ. ನೋಡಿ ಎಷ್ಟೊಂದಿದೆ ನೋಡಿ, ತರಕಾರಿ ಎಲ್ಲನೂ ತೊಗೊಂಬರ್ತಾರೆ.
ಬಾಕ್ಸ್ ಓಪನ್ ಮಾಡಬೇಕು, ಇದ್ರಾಗ ಏನದ ನೋಡೋಣ ಬರ್ರಿ.
ಇದು ನೋಡಿ ಸಜ್ಜಿ ರೊಟ್ಟಿ ಅಂತ. ನಮ್ಮ ಕಡೆ ಸಜ್ಜಿ ರೊಟ್ಟಿ ಅಂದರೆ ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಶೇಂಗಾ ಹೋಳಿಗೆ. ಶೇಂಗಾ ಹೋಳಿಗೆ ಸ್ವಲ್ಪ ತೊಗೊಂಬಂದಿದ್ದಾರೆ, ಇನ್ನೂ ಸ್ವಲ್ಪ ಶೇಂಗಾ ಪೌಡ್ರ್ ತೊಗೊಂಬಂದಿದ್ದಾರೆ, ಇಲ್ಲೇ ಬಿಸಿದು ಮಾಡಿಕೊಡೋಣ ಅಂತ. ನೋಡಿ ನಮ್ಮಮ್ಮ ಬಂದರೆ ಎಲ್ಲನೂ ಅವರೇ ಮಾಡಿಕೊಡ್ತಾರೆ, ನನಗೆ ಫ್ರೀ, ಫುಲ್ ಫ್ರೀ. ನೋಡಿ ತಾಯಿ ಪ್ರೀತಿ ಅಂದರೆ ಇದೆ ಅಲ್ವಾ. ನೋಡಿ ಶೇಂಗಾ ಹೋಳಿಗೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇಂಗಾ ಹೋಳಿಗೆ ರೆಸಿಪಿನೂ ಹಾಕ್ತೀನಿ, ಎಲ್ಲರೂ ನೋಡಿ. ಇದು ಕರ್ಚಿಕಾಯಿ ಅಂತ, ಕರ್ಚಿಕಾಯಿ ಮಾಡ್ಕೊಂಬಂದಿದ್ದಾರೆ, ನಮ್ಮ ಆಂಟಿ ಕಳಿಸಿರೋದು ಇದು. ನೋಡಿ ಇಷ್ಟೊಂದು ತರಕಾರಿ, ಅದನ್ನು ಬಿಟ್ಟು ಇದೆಲ್ಲ ತರಕಾರಿ ಮತ್ತೆ ಒಂದು ಬಾಕ್ಸಲ್ಲಿ ಹಾಕೊಂಬಂದಿದ್ದಾರೆ. ಬದನೆಕಾಯಿ, ಎಳೆ ಸೌತೆಕಾಯಿ, ಚೌಳಿಕಾಯಿ ಅಂತೀವಿ ನಾವು. ಚೌಳಿಕಾಯಿಗೆ ಏನಂತೀರ ಕಾಮೆಂಟ್ ಮಾಡಿ. ಬೆಂಗಳೂರಲ್ಲಿ ಗೋರಿಕಾಯಿ ಅಂತಾರೆ, ನೀವೇನಂತೀರ ಕಾಮೆಂಟ್ ಮಾಡಿ. ನೋಡಿ ಎಷ್ಟೊಂದು ತರಕಾರಿ ಇದೆ. ಇದು ದ್ರಾಕ್ಷಿ, ಊರ ಕಡೆ ಇವಾಗ ಫೇಮಸ್ಸು ದ್ರಾಕ್ಷಿ, ತುಂಬಾ ಸ್ವೀಟ್ ಆಗಿರುತ್ತೆ ನಮ್ಮ ಬಿಜಾಪುರ ದ್ರಾಕ್ಷಿ ಅಂದರೆ. ಬೆಂಗಳೂರಲ್ಲಿ ಎಲ್ಲ ಸಿಕ್ಕರು ನಮ್ಮಮ್ಮ ಬರುವಾಗ ಊರಿಂದ ಪ್ರತಿ ಸತಿನೂ ಇಷ್ಟೆಲ್ಲ ತೊಗೊಂಬರ್ತಾರೆ. ನಿಜವಾಗ್ಲೂ ಅವ್ರ ಪ್ರೀತಿಗೆ ಸಾಟಿನೇ ಇಲ್ಲ ಅನ್ಕೋಬೋದು. ಬೆಂಗಳೂರಲ್ಲಿ ಎಲ್ಲ ಸಿಗುತ್ತೆ, ಆದರೂ ಬೆಂಗಳೂರಲ್ಲಿ ಕಾಸ್ಟ್ಲಿ ಇರುತ್ತೆ ಅಂತ ಅವ್ರಿಗೆಲ್ಲ ಏನೇನು ತೊಗೋಬೇಕನ್ಸುತ್ತೆ ಪ್ರತಿಯೊಂದು ಐಟಮ್ನ ತೊಗೊಂಬರ್ತಾರೆ, ಒಂದು ತರಕಾರಿ, ಹಣ್ಣು. ನಿಜವಾಗ್ಲೂ ಅವ್ರ ಪ್ರೀತಿ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ನನಗೆ. ಇದೆಲ್ಲ ತರಕಾರಿ ನಾನು ಒಂದು ಅರ್ಧ ಗಂಟೆನ ಪೇಪರಲ್ಲಿ ಹಾಕಿ ಆರಕ್ಕೆ ಇಟ್ಬಿಡ್ತೀನಿ. ಆಮೇಲೆ ಫ್ರೆಶ್ ಆಗಿರುತ್ತೆ ಮತ್ತು ಯಾವುದೇ ರೀತಿ ತರಕಾರಿ ಹಾಳಾಗೋದಿಲ್ಲ. ಮತ್ತು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 2-3 ದಿವಸ ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ ನಾನು ಈ ಥರ ಪೇಪರ್ ಹಾಕಿ ಇಟ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಬಾಲುಷ ನೋಡಿ ಊರಿಂದ ಹೇಳಿ ಮಾಡಿಸ್ಕೊಂಡು ಬಂದಿದ್ದಾರೆ ಬಾಲುಷ. ನನಗೆ ಬಾಲುಷ ಅಂದರೆ ತುಂಬಾ ಇಷ್ಟ.
ಸೊಪ್ಪು ನೋಡಿ ಎಷ್ಟು ಫ್ರೆಶ್ ಆಗಿದೆ. ಸೊಪ್ಪು ಹಾಳಾಗ್ದಂಗೆ ಒಂದು ಹಸಿ ಬಟ್ಟೆನ ಸುತ್ಕೊಂಡ್ಬಂದಿದ್ದಾರೆ. ನಾನು ನಮ್ಮಮ್ಮ ಸೇರಿ ತರಕಾರಿ ಸೊಪ್ಪು ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಡು ಈ ಬಾಕ್ಸ್ಗೆ ಹಾಕ್ಕೊಂಡಿದ್ವಿ. ಈ ಬಾಕ್ಸ್ನ ನಾನು ಮೀಶೋದಲ್ಲಿ ತರಿಸ್ಕೊಂಡಿದ್ದೀನಿ. ನೋಡಿ, ಚುರ್ಮುರಿ ಚೂಡ. ಚುರ್ಮುರಿ ಚೂಡ ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ, ಅದಕ್ಕೋಸ್ಕರ ಚುರ್ಮುರಿ ಚೂಡ ತಂದಿದ್ದಾರೆ. ಇದು ಒಬ್ಬಟ್ಟು ಮಾಡೋಕ್ಕೆ ಶೇಂಗಾ ಪೌಡ್ರು ಮತ್ತು ಶೇಂಗಾ ಹಿಂಡಿ. ಅವಲಕ್ಕಿ ಚೂಡ ಅಂದರೆ ನನಗೆ ನಮ್ಮ ತಮ್ಮನಿಗೆ ಇಷ್ಟ, ಅದಕ್ಕೋಸ್ಕರ ಅವಲಕ್ಕಿ ಚೂಡ ತೊಗೊಂಬಂದಿದ್ದಾರೆ. ನಮ್ಮ ಮನೆಯವ್ರಿಗೆ ಚುರ್ಮುರಿ ಚೂಡ ಇಷ್ಟ ಅಂತ ಅವ್ರಿಗೆ ಚುರ್ಮುರಿ ಚೂಡ ಮಾಡ್ಕೊಂಡು ಬಂದಿದ್ದಾರೆ. ಎಲ್ರಿಗೂ ಒಂದೊಂದು ಮಾಡ್ಕೊಂಡು ಬಂದಿದ್ದಾರೆ. ಅವಾಗ ನಾನು ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಹಬ್ಬ ಅಂತ ನಮ್ಮಮ್ಮ ಎಲ್ರಿಗೂ ಒಬ್ಬಟ್ಟು ಮಾಡಿಕೊಡ್ತಾ ಇದ್ದಾರೆ. ನಮ್ಮಮ್ಮ ಒಬ್ಬಟ್ಟು ತುಂಬಾ ಸ್ಮೂತಾಗಿ ಮಾಡ್ತಾರೆ. ನಾವು ಎಷ್ಟೇ ಟ್ರೈ ಮಾಡಿದ್ರು ನಿಜವಾಗ್ಲೂ ಅವ್ರ ಕೈ ಥರ ನಮಗೆ ಬರೋದೇ ಇಲ್ಲ. ಇದು ಕಡಲೆಬೇಳೆ ಒಬ್ಬಟ್ಟು. ನಮ್ಮ ಕಡೆ ಕಡಲೆಬೇಳೆ ಒಬ್ಬಟ್ಟೆ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ವಾ. ಇನ್ನೇನು ಬೇಸಿಗೆ ಕಾಲ ಬಂತು ಅಂತ ನಮ್ಮಮ್ಮ ಒಂಚೂರು ನನಗೆ ಸಂಡಿಗೆ ಅಂದರೆ ತುಂಬ ಇಷ್ಟ, ಸಂಡಿಗೆ ಮಾಡೋಣ ಅಂತ ಎಲ್ಲ ನೆನೆಸಿಟ್ಟಿದ್ರು. ಅದನ್ನು 3 ದಿವಸ ಕ್ಲೀನಾಗಿ ತೊಳೆದು ಒಣಗಿಸ್ಬೇಕು. ನೋಡಿ, ಸಂಡಿಗೆ ಹಿಟ್ಟು ರೆಡಿ ಆಯಿತು. ನಾವು ಬಿಸಿಲಲ್ಲಿ ಮೇಲೆ ಹಾಕ್ತಾಯಿದ್ದೀವಿ. ನನ್ನ ಮಗಳು ಕ್ಯಾಪ್ ಹಾಕ್ಕೊಂಡಿದ್ದಾಳೆ, ನಾನು ಕ್ಯಾಪ್ ಹಾಕ್ಕೊಂಡಿದ್ದೀನಿ, ಅಮ್ಮನೂ 3 ಜನ ಸೇರಿ ಸಂಡಿಗೆ ಕಡಿತಾ ಇದ್ದೀವಿ ಮೇಲೆ. ಈರುಳ್ಳಿ ಸಂಡಿಗೆ ಅಂತ. ಈರುಳ್ಳಿ ಸಂಡಿಗೆ ತುಂಬಾ ಚೆನ್ನಾಗಿರುತ್ತೆ. ಯಾರ್ಯಾರು ಮಾಡಿದ್ದೀರಾ ಅವ್ರು ಕಾಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬಾ ಇಷ್ಟ ಈರುಳ್ಳಿ ಸಂಡಿಗೆ.
ಅಡುಗೆ ಮಾಡುವಾಗ ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನಿಮಗೆ ತೋರಿಸ್ಬೇಕು ಹೇಗೆ ಮಾಡ್ತಾರೆ ಇದನ್ನು ಅಂತ. ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ ಆವಾಗ. ಇದನ್ನು ಮೇಲೆ ಬಂದು ವೀಡಿಯೋ ಮಾಡ್ತಾಯಿದ್ದೀನಿ ಇವಾಗ. ಇದನ್ನು ಹೇಗೆ ಮಾಡೋದು ಅಂತ ಅಂದರೆ, ಅಕ್ಕಿನ 3 ದಿವಸ ನೆನೆಸಿಡಬೇಕು. ಅಕ್ಕಿ ಇಲ್ಲ ಅಂದರೆ ಶಾವಿಗೆ ಮಾಡಿರ್ತೀವಲ್ವ, ಶಾವಿಗೆಯಲ್ಲಿ ಹಿಟ್ಟು ಉಳಿದಿರುತ್ತೆ, ಅದರಲ್ಲೂ ಮಾಡ್ಬೋದು. ಕೆಲವೊಬ್ಬರು ಗೋಧಿಲೂ ಮಾಡ್ತಾರೆ. 3 ದಿವಸ ನೆನೆಸಿಟ್ಟು ನೈಟೆಲ್ಲ ಅಕ್ಕಿ ತೊಳೆದು ಮತ್ತೆ ನೀರು ಚೆನ್ನಾಗಿರೋ ನೀರು ಹಾಕಿಡಬೇಕು. ಹಾಗೆ ಮೂರನೇ ದಿವಸಕ್ಕೆ ಅಕ್ಕಿ ರುಬ್ಬಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಇದರಲ್ಲಿ ಈರುಳ್ಳಿ, ಉಪ್ಪು, ಖಾರ, ಜೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಮಾಡಿದ್ರೆ ಈ ಥರ ಹಿಟ್ಟು ರೆಡಿ ಆಗುತ್ತೆ. ಮುದ್ದೆ ಥರ ತಿರುತ್ತಾ ಇರಬೇಕು ನೋಡಿ. ಆವಾಗ ಸಂಡಿಗೆ ಮಾಡೋಕ್ಕೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈ ಸತಿ ಮಾಡ್ಕೋಬೇಕು ಅಂತಂದರೆ ಆಗಲೇ ಇಲ್ಲ, ಯಾಕಂದರೆ ಅಮ್ಮ ಕಣ್ಣು ಆಪ್ರೇಷನ್ ಮಾಡ್ಕೊಳಕ್ಕೆ ಬಂದಿದ್ದಾರೆ. ನಾನು ಹಳೆ ಕ್ಲಿಪ್ ಇಟ್ಕೊಂಡಿದ್ದೆ. ಎಲ್ಲರೂ ನನ್ನ ಫ್ರೆಂಡ್ಸ್ ಕೇಳ್ತಾ ಇದ್ರು ಕೆಲವೊಬ್ಬರು ಸಂಡಿಗೆನ ಮತ್ತು ಆಲೂಗಡ್ಡೆ ಚಿಪ್ಸ್ನ ಹೇಗೆ ಮಾಡೋದು ತೋರಿಸಿ ಅಂತ. ನಾನು ಇವಾಗ ಸಂಡಿಗೆನ ತೋರಿಸಿದ್ದೀನಿ. ಆಲೂಗಡ್ಡೆ ಚಿಪ್ಸ್ನ ಹೇಗೆ ಮಾಡೋದು ಅಂತ ಫುಲ್ ಡೀಟೇಲಾಗಿ ತೋರಿಸ್ತೀನಿ ನಿಮಗೆ. ಸೋನಿ ಹುಡುಗಿನಿ ಫಂಕ್ಷನ್ ಇದೆ ಇವಾಗ. ನಾನು ಸೋನಿ ಫಂಕ್ಷನ್ಗೆ ಸೀರೆ ತಂದಿದ್ದೀನಿ. ಎಲ್ಲಿ ತಂದಿದ್ದೀನಿ ಮತ್ತು ಹೇಗೆ ಯಾವ ಥರ ಡಿಸೈನ್ಸ್ ಇದ್ದಾವೆ ಅನ್ನೋದನ್ನ ನಿಮಗೆ ನಾನು ಫುಲ್ ಡೀಟೇಲಾಗಿ ವೀಡಿಯೋ ತೋರಿಸ್ತೀನಿ. ಆ ವಿಡಿಯೋನು ನಾನು ಬೇಗ ಅಪ್ಲೋಡ್ ಮಾಡ್ತೀನಿ. ಇದೇ ರೀತಿ ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ. ನೋಡಿ, ಈ ಥರ ದಪ್ಪ ಇರೋ ಆಲೂಗಡ್ಡೆ ತೊಗೋಬೇಕು, ಚಿಪ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ದಪ್ಪದ ತೊಗೊಂಡ್ರೆ ನಮಗೆ ಹೆರ್ಚೋಕ್ಕೆ ಅನುಕೂಲ ಆಗುತ್ತೆ. ನೋಡಿ, ನೀಟಾಗಿ ಕ್ಲೀನಾಗಿ ನಾವು ಆಲೂಗಡ್ಡೆನ ವಾಶ್ ಮಾಡ್ಕೋಬೇಕು. ಒಂದು 10ರಿಂದ 15 ನಿಮಿಷ ನೀರಲ್ಲಿ ಹಾಕಿಟ್ರೆ ಮಣ್ಣೆಲ್ಲ ಹೊರಟೋಗುತ್ತೆ. ಮತ್ತು ಆಲೂಗಡ್ಡೆ ಚಿಪ್ಸ್ನ ಹೇಗೆ ಮಾಡೋದು ಅಂತ ನಿಮಗೂ ಗೊತ್ತಾದರೆ ನೀವು ಇಷ್ಟು ಈಸಿನಾ ಅಂತ ನೀವು ಟ್ರೈ ಮಾಡ್ತೀರಾ. ನೋಡಿ, ನಾನು ನಮ್ಮಮ್ಮ ಸೇರಿ ಆಲೂಗಡ್ಡೆನ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀವಿ. ನೋಡಿ, ಕಾಣ್ತಾ ಇದೆ ಅಲ್ವಾ ನಿಮಗೆ? ಆಲೂಗಡ್ಡೆ ಸಿಪ್ಪೆನ ತೆಗ್ದಿರೋದು ವೇಸ್ಟ್ ಮಾಡಬೇಡಿ ಫ್ರೆಂಡ್ಸ್, ಯಾಕಂದರೆ ಅದನ್ನು ಗಿಡಗಳಿಗೆ ಹಾಕಿದ್ರೆ ಗಿಡಕ್ಕೆ ಬೇಕಾಗಿರೋ ಪ್ರೋಟೀನ್ ಎಲ್ಲ ಸಿಗುತ್ತೆ. ನಾನು ಅದಕ್ಕೆ ಆ ಬೌಲಲ್ಲಿ ಬುಟ್ಟಿಲಿ ಹಾಕಿಟ್ಟು ಮತ್ತೆ ತಿರ್ಗಾ ಬುಟ್ಟಿಲಿರೋ ನೀರನ್ನು ಗಿಡಕ್ಕೆ ಹಾಕ್ತೀನಿ. ಆಲೂಗಡ್ಡೆ ಮೇಲಿರೋ ಸಿಪ್ಪೆನ ನಾವು ನೀಟಾಗಿ ತೆಗಿಬೇಕು. ನೋಡಿ, ನಾನು ನಮ್ಮಮ್ಮ ಸೇರಿ ತೆಗೆದ್ಬಿಟ್ವಿ ಎಲ್ಲನೂ. ನೋಡಿ, ನಿಮಗೆ ಕಾಣ್ತಾ ಇದೆಯಲ್ವಾ, ಆ ಥರ ಸಿಪ್ಪೆನ ತೆಗಿಬೇಕು. ತೆಗೆದ್ಬಿಟ್ಟು ಚೆನ್ನಾಗಿ ಚಿಪ್ಸ್ನ ರೆಡಿ ಮಾಡಿಕೊಂಡ್ರೆ ವರ್ಷಕ್ಕಾಗೋಷ್ಟು ಚಿಪ್ಸ್ ಮನೇಲೇ ಮಾಡ್ಕೋಬೋದು.
ಗಿಡಕ್ಕೆ ಹಾಕೋದ್ರಿಂದ ತುಂಬಾನೇ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ.
ವೇಸ್ಟ್ ಮಾಡಬೇಡಿ, ಚೆನ್ನಾಗಿ ಬೆಳೆಯುತ್ತೆ ಗಿಡಗಳು.
ನೋಡಿ, ಆಲೂಗಡ್ಡೆನ ನಾನು ಈ ಥರ ಸಿಪ್ಪೆನ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ. ಮತ್ತು ಈ ಥರ ದಪ್ಪಗಿದ್ರೆ ಚಿಪ್ಸು ಚೆನ್ನಾಗಿ ಬರುತ್ತೆ. ನೋಡಿ, ಆಲೂಗಡ್ಡೆನ ಈ ಥರನ ಸಿಪ್ಪೆ ಬಿಡಿಸ್ಕೊಂಡು ಹಿಂಗೆ ಇಟ್ಟಿದ್ದೀವಿ. ಈ ಥರ ಬುಟ್ಟಿಲ್ ಮೇಲೆ ನೀರು ಹಾಕ್ಕೊಂಡು ಇಟ್ಕೊಂಡಿದ್ದಾರೆ ನಮ್ಮಮ್ಮ. ಅದರಲ್ಲಿ ಒಂದು ಕಲ್ಲು ಥರ ಕಾಣ್ತಾ ಇದೆ ನೋಡಿ ನಿಮಗೆ, ಇದು ಪಟಕ ಅಂತಾರೆ. ಇದನ್ನು ಹಾಕಿದ್ರೆ ಚೀಪ್ಸು, ಆಲೂಗಡ್ಡೆ ಚೀಪ್ಸು ತುಂಬಾ ವೈಟಾಗಿ ಬರುತ್ತೆ ಮತ್ತು ಬ್ಲ್ಯಾಕ್ ಆಗೋದಿಲ್ಲ, ಕಲರ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಪಟಕ ಹಾಕಿ ಹೆರ್ಚಿಟ್ಕೊತಾರೆ. ನೋಡಿ, ಇವಾಗ ನಮ್ಮಮ್ಮ ಹೆರ್ಚ್ತಾ ಇದ್ದಾರೆ, ಹೆರ್ಚಿ ನೀರಿಗೆ ಹಾಕ್ಕೊಳ್ತಾರೆ. ನಾವು 5ರಿಂದ 6 ಕೆಜಿ ಆಲೂಗಡ್ಡೆನ ತಂದು ಈ ಥರ ಚೀಪ್ಸ್ನ ಮನೇಲೇ ರೆಡಿ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ಗೂ ಒಳ್ಳೆಯದು. ಮತ್ತು ಅಂಗಡೀಲಿ ಸಿಗೋ ಚೀಪ್ಸ್ನ ತಿನ್ನಬೇಡಿ ಫ್ರೆಂಡ್ಸ್, ಯಾಕಂದರೆ ಚೆನ್ನಾಗಿರೋದಿಲ್ಲ ಅದು. ಈ ಥರ ಮನೇಲೇ ರೆಡಿ ಮಾಡ್ಕೊಳ್ಳಿ. ನೋಡಿ, ನಮ್ಮಮ್ಮ ಎಲ್ಲ ಆಲೂಗಡ್ಡೆನ ಈ ಥರ ಮಾಡಿ ಇಟ್ಕೊಂಡಿದ್ದಾರೆ. ನಾನು ನಿಮಗೆ ಆಗಲೇ ಪಟಕ ಅಂತ ತೋರಿಸಿದ್ನಲ್ವ, ಅದನ್ನು ನೀರಲ್ಲಿ ಹಾಕಿದ್ರೆ ಈ ಥರ ಚೀಪ್ಸ್ ವೈಟಾಗಿ ಬರುತ್ತೆ. ಇಲ್ಲ ಅಂದರೆ ಆಲೂಗಡ್ಡೆನ ಈ ಥರ ಹೆರ್ಚಿ ಹಾಕಿದ್ಮೇಲೆ ಬ್ಲ್ಯಾಕ್ ಆಗಿರುತ್ತೆ. ಪಟಕ ಕಂಪಲ್ಸರಿ ಹಾಕೇ ಹಾಕ್ತಾರೆ.
ಕೈ ತಕೋ.
ಡಿಟೆಲ್ ಹೋಗು.
ಡೆಟಾಲ್ ಉರಿತು.
ಇಲ್ಲ.
ನಾನು ಲೇಸು.
ಲೇಸ್ ನೋಡಿ, ಮನೆಯಲ್ಲೇ ಟ್ರೈ ಮಾಡ್ಬೋದು, ನೀವು ಟ್ರೈ ಮಾಡಿ ನೋಡಿ. ಲೇಸ್ ಆರಾಮಾಗಿ ಮನೆಯಲ್ಲೇ ಟ್ರೈ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಲೇಸ್ ಬಂದಿದೆ ಅಲ್ವಾ? ನೋಡಿ.
ಚಿಪ್ಸ್.
ಲೇಸ್ ನೋಡಿ, ಎಷ್ಟು ಚೆನ್ನಾಗಿ ಮನೇಲೇ ಮಾಡಿದ್ದಾರೆ. ಇದು ಕೈ ಆಡಿಸ್ಬೇಡ ನೋಡಿ, ಆಲೂಗಡ್ಡೆ ಚೀಪ್ಸು ನೋಡಿ ಎಷ್ಟು ತೆಳುವಾಗಿ ಬಂದಿದೆ, ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ?
ನೋಡಿ ಫ್ರೆಂಡ್ಸ್. ನೋಡಿ.
ಕಾಣ್ತಾ ಇದೆಯಾ ಅಲ್ವಾ ನಿಮಗೆ? ನೋಡಿ.
ಇದ್ ನೋಡಿ.
ನೋಡಿ, ಎಷ್ಟು ತೆಳುವಾಗಿ ಎಷ್ಟು ನೀಟಾಗಿ ಬಂದಿದೆ.
ಇದ್ ನೋಡಿ.
ನನ್ನ ಮಕ್ಕಳಿಬ್ರು ನಾನು ತೋರಿಸ್ತೀನಿ ನಾನು ತೋರಿಸ್ತೀನಿ ಅಂತ ಇಬ್ಬರು ತೋರಿಸ್ತಾ ಇದ್ರು. ನಂತರ ಹಾಗೆ ಇಮಿಟೇಟ್ ಮಾಡ್ತಾ ಇದ್ದಾರೆ. ನಾನು ಲಾಗ್ನ ಹೇಗೆ ಸ್ಟಾರ್ಟ್ ಮಾಡ್ತೀನಿ ಅವರು ಹಾಗೆ ಹೇಳ್ತಾ ಇದ್ದಾರೆ. ನೋಡಿ, ಚೀಪ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಚೀಪ್ಸ್ನ ನಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನಾವು ಹೆರ್ಚ್ಕೋಬೋದು. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಣಗಿದ ಮೇಲೆ ಇನ್ನೂ ಫುಲ್ ತೆಳ್ಳಗಾಗುತ್ತೆ. ನೋಡಿ, ಪಟಕ, ಇದು ಪಟಕ ಆವಾಗಲೇ ನಾನು ನೀರಲ್ಲೂ ಹಾಕಿದ್ದೆ ಬುಟ್ಟಿಲಿ. ಬಟ್ ಇವಾಗ ಬಿಸಿನೀರು ಕುದಿಯೋಕೆ ಇಟ್ಟಿದ್ದೀವಿ, ಬಿಸಿನೀರಿಗೂ ಹಾಕ್ತೀವಿ. ಇದನ್ನೇ ಹಾಕೋದ್ರಿಂದ ಚೀಪ್ಸು ವೈಟಾಗಿ ಬರುತ್ತೆ ಮತ್ತು ಚೆನ್ನಾಗಿ ಬರುತ್ತೆ ಚೀಪ್ಸು. ಪಟಕಕ್ಕೆ ಏನಂತೀರಾ ನೀವು ಕಾಮೆಂಟ್ ಮಾಡಿ ಹೇಳಿ ನಿಮಗೆ. ಇದಕ್ಕೆ ದಪ್ಪ ಉಪ್ಪು ಕೂಡ ಅಂತಾರೆ, ನೀವೇನಂತೀರ ಕಾಮೆಂಟ್ ಬಾಕ್ಸಲ್ಲೂ ಮರಿದೇ ಹೇಳಿ ನನಗೆ. ನೀರು ಕುದಿಸಿ ಈ ಥರ ನಾವು ಆಲೂಗಡ್ಡೆನ ಚೀಪ್ಸ್ನ ಹೆರಚಿಟ್ಕೊಂಡಿದ್ನ ಇದನ್ನು ಒಂದ್ಸತಿ ಹಾಕ್ಬಿಟ್ಟು ತೆಗೆದ್ಬಿಟ್ರೆ ಆ ಚೀಪ್ಸ್ ರೆಡಿ ಆಗುತ್ತೆ. ನೋಡಿ, ನಮ್ಮಮ್ಮ ಹಾಕ್ತಾ ಇದ್ದಾರೆ. ಒಂದು 5 ನಿಮಿಷ 10 ನಿಮಿಷ ಹಾಕಿದ್ರೆ ಸಾಕು, ನೀರು ಚೆನ್ನಾಗಿ ಕುದ್ದಿರಬೇಕು. ನೋಡಿ, ಚೀಪ್ಸ್ ಮಾಡ್ಕೋಬೇಕಾದ್ರೆ ಇಷ್ಟೆಲ್ಲ ಪ್ರೊಸೀಜರ್ ಇದೆ. ಇದನ್ನು ನಾವು ಮಾಡಿಕೊಂಡ್ರೆ ಚೀಪ್ಸ್ ಮಾತ್ರ ಚೆನ್ನಾಗಿದೆ. ಕೆಲವೊಬ್ರು ಹೇಳ್ತಾರೆ ನಮಗೆ ಚೀಪ್ಸ್ ಮಾಡೋಕ್ಕೆ ಬರೋಲ್ಲ, ಚೀಪ್ಸ್ ಎಲ್ಲ ಮುರಿದೋಗುತ್ತೆ ಅಂತ ಹೇಳ್ತಾರೆ. ಬಟ್ ನಮ್ಮಮ್ಮ ತೋರಿಸಿರೋ ರೀತಿಲಿ ಮಾಡಿ ನೀವು, ಚೀಪ್ಸ್ ಚೆನ್ನಾಗಿ ಬರುತ್ತೆ. ನೋಡಿ, ಚೀಪ್ಸ್ನ ಒಂದು 5ರಿಂದ 10 ನಿಮಿಷ ಬಿಸಿನೀರಲ್ಲಿ ಹಾಕ್ಕೊಂಡು ಈ ಥರ ಒಂದು ಬುಟ್ಟಿಲಿ ನೀರನ್ನ ಈ ಥರ ಚಾಣಿಸ್ಕೊಂಡು ಹಾಕ್ಕೊಂಡ್ರೆ ಚೀಪ್ಸ್ ಎಲ್ಲ ಮೇಲೆ ಉಳುತ್ತೆ, ನೀರೆಲ್ಲ ಕೆಳಗಡೆ ಬೀಳುತ್ತೆ.
ನಾವು ಛಾಣಿ ಅಂತೀವಿ, ನೀವೇನಂತೀರ ಕಮೆಂಟ್ ಮಾಡಿ ಹೇಳಿ ನನಗೆ. ಫ್ರೆಂಡ್ಸ್, ಇದು ಬಿಸಿ ಇರುತ್ತೆ, ಹಾಕುವಾಗ ಹುಷಾರಾಗಿ ಹಾಕಿ. ನಮ್ಮಮ್ಮ ಹಾಕ್ತಿದ್ದಾರೆ, ಅವ್ರಿಗೆ ಹೇಳ್ತಾ ಇದ್ದೀನಿ ಬಿಸಿ ಇದೆ ನಿಧಾನಕ್ಕೆ ಹಾಕು ಅಂತ. ನೋಡಿ, ಚೀಪ್ಸ್ ಮಾಡೋಕ್ಕೆ ಬರಲ್ಲ ಅಂತ ಕೆಲವೊಬ್ರು ನಮ್ಮ ಅಮ್ಮಂಗೆ ಹೇಳ್ತಾರೆ. ನಮ್ಮಮ್ಮ ಪ್ರತಿ ವರ್ಷ ಇದೇ ಥರ ಮಾಡೋದು. ಈ ಥರ ಮಾಡಿದ್ರೆ ಚೀಪ್ಸ್ ತುಂಬಾ ಚೆನ್ನಾಗಿರುತ್ತೆ. ನಾವು ಈ ಥರ ಚೀಪ್ಸ್ನ ಒಂದು ವರ್ಷದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಫ್ರೆಂಡ್ಸ್, ನಾವು ಮೇನ್ ಹೇಳಬೇಕು ಅಂದರೆ ಬಿಸಿನೀರಲ್ಲಿ ಜಾಸ್ತಿ ಹೊತ್ತು ಬಿಡಬಾರ್ದು, ಬಿಟ್ಟರೆ ಮೆತ್ತಗಾಗುತ್ತೆ, ಇಲ್ಲಾಂದರೆ ಒಂಥರ ಜಿಗಿ ಜಿಗಿ ಆಗುತ್ತೆ. ನಾವು ಬೇಗ ಹೋಗಿ ಬಿಸಿಲಲ್ಲಿ ಹಾಕಬೇಕು. ನಾನು ಇವಾಗ ನಮ್ಮಮ್ಮ ಮೇಲ್ಗಡೆ ಒಂದು ಸೀರೆ ಹಾಸಿದ್ದಾರೆ ಚೆನ್ನಾಗಿರೋದು, ಅದ್ರ ಮೇಲೆ ಹಾಕ್ತೀವಿ ಅಂದರೆ ಬೇಗ ಉಚ್ಕೊಂಡ್ಬಿಡುತ್ತೆ ಅದು. ಪ್ರತಿಯೊಂದು ಲೇಯರ್ ಕೂಡ ಸಪ್ರೇಟಾಗಿ ಬರುತ್ತೆ. ನಿಮಗೆ ತೋರಿಸ್ತೀನಿ ನಾನು ಅದನ್ನು. ಚೆನ್ನಾಗಿ ಬಿಸಿಲಿರುವಾಗ ನೀವು ಈ ಚೀಪ್ಸ್ನ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಬಿಸಿಲಲ್ಲಿ ಚೆನ್ನಾಗಿ ಒಣ್ಕೊಂಡ್ರೆ ಚೀಪ್ಸು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಸೀರೆ ಒಂದು ದೊಡ್ಡದಾಗಿರೋ ಸೀರೆ ಹಾಕಿದ್ದಾರೆ ನಮ್ಮಮ್ಮ. ಆ ಸೀರೆ ಮೇಲೆ ಎಲ್ಲ ಸಪ್ರೇಟಾಗಿ ಒಂದು ಒಂದು ಪೀಸ್ನ ತೆಗೆದು
ನೋಡಿ, ಈ ಥರ ಒಂದೊಂದೊಂದಾಗಿ ಬಿಚ್ಚಿ ಸಪ್ರೇಟ್ ಮಾಡಿ ಹಾಕಬೇಕು. ನೋಡಿ, ನಮ್ಮಮ್ಮ ಬಿಚ್ತಾ ಇದ್ದಾರೆ. ಹೇಗೆ ಬಿಚ್ಚೋದು ಅಂತ ತೋರಿಸ್ತೀನಿ ಬನ್ನಿ. ಸಪ್ರೇಟ್ ಮಾಡಿ ಮಾಡಿ ಒಂದೊಂದು ಪೀಸ್ನ ಈ ಥರ ಹಾಕ್ತಾ ಹೋಗಬೇಕು.
ನೋಡಿ, ನಿಮಗೆ ಕ್ಲಿಯರಾಗಿ ಕಾಣಲಿ ಅಂತ ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ ಈ ವಿಡಿಯೋನ. ನಿಮಗೆ ಚೀಪ್ಸ್ನ ಒಂದೊಂದು ಪೀಸ್ನ ಸಪ್ರೇಟಾಗಿ ಹೇಗೆ ತೆಗಿಬೇಕು ಮತ್ತು ಹೇಗೆ ಒಣಗಿಸ್ಬೇಕು ಅಂತ. ಫ್ರೆಂಡ್ಸ್, ಚೀಪ್ಸ್ ಮಾಡಬೇಕು ಅಂದರೆ ತುಂಬಾ ಪೇಷನ್ಸ್ ಬೇಕು ನೋಡಿ. ಯಾಕಂತಂದರೆ ಇಷ್ಟು ಆಲೂಗಡ್ಡೆನ ಸಪ್ರೇಟಾಗಿ ಒಂದೊಂದು ಪೀಸಾಗಿ ಒಣಗಿಸ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಒಂದು ಸತಿ ಮಾಡಿ ಇಟ್ಕೊಂಡ್ರೆ ಮನೆ ಮಂದಿ ಎಲ್ಲ ತಿನ್ನೋಕ್ಕಾಗೋಷ್ಟು ಚೀಪ್ಸ್ ರೆಡಿ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ ಚೀಪ್ಸು, ನಿಮಗೆ ಕಾಣ್ತಾ ಇದೆ. ಮತ್ತು ಚೀಪ್ಸ್ದು ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ ಮರಿದೆ. ನೋಡಿ, ಚೀಪ್ಸ್ ಮಾಡೋಕ್ಕೆ ಜಾಸ್ತಿ ಐಟಮ್ ಏನು ಬೇಕಾಗಲ್ಲ. ಚೀಪ್ಸ್ ಮಾಡೋಕ್ಕೆ ಆಲೂಗಡ್ಡೆ ಮತ್ತು ಪಟಕ ಒಂದಿದ್ರೆ ಸಾಕು, ಚೀಪ್ಸ್ ತುಂಬಾ ಚೆನ್ನಾಗಿ ರೆಡಿ ಆಗುತ್ತೆ. ಈ ಥರ ಪೀಸ್ನ ನಾವು ಒಂದೊಂದಾಗಿ ತೆಗೆದು ಹಾಕೋಕ್ಕೆ ಮಾತ್ರ ನಮಗೆ ತಾಳ್ಮೆ ಇರಬೇಕು, ಅಂದರೆ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೀನಿ. Take care, bye.